Hello friends, D Boss Darshan ಈ ಹೆಸರು ಕನ್ನಡ ನಾಡಿನಲ್ಲಿ ತುಂಬಾ ಟ್ರೆಂಡಿಂಗಲ್ಲಿರುತ್ತೆ. ಇವರು ಏನು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಇವರ ಹೆಸರು ಮಾತ್ರ ಪ್ರತಿದಿನ ಟ್ರೆಂಡಿಂಗಲ್ಲಿರುತ್ತೆ. ಇದು D Boss ಅವರ ತಾಕತ್ತು ಅಂತಲೇ ಹೇಳ್ಬೋದು. ಇಂದಿಗೂ ಇವರ ಸಿನಿಮಾ ಬರ್ತಾ ಇದೆ ಅಂದರೆ ಎಲ್ಲ ಕಡೆ ದೊಡ್ಡ ದೊಡ್ಡ ಕಟ್ಔಟ್ಗಳನ್ನು ಹಾಕ್ತಾರೆ ಹಾಗೂ ಅಭಿಮಾನಿಗಳು ಇವರ ಹೆಸರನ್ನು ಎತ್ತಿ ಮೆರೆಸುತ್ತಾರೆ. ಅದು ಯಾವುದೇ ನಟ ಆಗಿರಲಿ, ದರ್ಶನ್ ಅವರ ಸಿನಿಮಾ ಬರ್ತಾ ಇದೆ ಅಂದರೆ ಇವರ ಸಿನಿಮಾಗಳ ಮುಂದೆ ಯಾವುದೇ ಸಿನಿಮಾವನ್ನು ರಿಲೀಸ್ ಮಾಡಲ್ಲ. ಅವರಿಗೂ ಗೊತ್ತು D Boss ಅವರ ಗತ್ತು ಯಾವ ರೇಂಜ್ಗೆ ಇದೆ ಅಂತ. ಹೌದು, ಇವರ ಸಿನಿಮಾ ಮುಂದೆ ಯಾವುದೇ ಸಿನಿಮಾ ಬಂದರೂ ಕೂಡ ಫ್ಲಾಪ್ ಆಗಿ ಬಿಡುತ್ತೆ. ಇವರ ಹೆಸರು ಕೇಳಿದ್ರೆ ಸಾಕು ಎಷ್ಟೊಂದು ಜನ ಭಯ ಬೀಳ್ತಾರೆ. ಹೌದು, ದರ್ಶನ್ ಅವರ ತಾಕತ್ತು ಆ ರೇಂಜ್ಗೆ ಇದೆ. ಇತ್ತೀಚೆಗೆ CCL ನಲ್ಲಿ ಕಿಚ್ಚ ಸುದೀಪ್ ಜೊತೆ ಪಂಜಾಬ್ನ ಒಬ್ಬ ನಟ ಕಾಂಟ್ರವರ್ಸಿಯನ್ನ ಮಾಡ್ಕೊಂಡ್ರು. ಈ ಜಗಳ ಇನ್ನಷ್ಟು ಸೀರಿಯಸ್ ಆಗ್ತಿತ್ತು. ಆದರೆ ಅದೇ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು D Boss Darshan ಅವರ ಗೆಳೆಯ ಅಂತ ಆ ನಟನಿಗೆ ಯಾರೋ ಒಬ್ರು ತಿಳಿಸ್ತಾರೆ. ಅದನ್ನು ಕೇಳಿದ ಆ ನಟ ಒಂದು ಕ್ಷಣ ಶಾಕ್ ಆಗಿ ಹೋಗಿದ್ರು. ಹೌದು, ಆ ನಟನಿಗೂ ಕೂಡ D Boss ಅವರ ತಾಕತ್ತು ಏನು ಅಂತ ಗೊತ್ತಿತ್ತು. D Boss ಅಂತ ಹೆಸರು ಕೇಳ್ತಾ ಇದ್ದಾಗೆ ಆ ನಟ ಜಗಳವನ್ನು ನಿಲ್ಲಿಸಿ ಸೈಡ್ಗೆ ಹೋಗ್ಬಿಟ್ರು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಇದು D Boss ಹೆಸರಿನ ತಾಕತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.